ಸಭೆ ಇರುತ್ತೆ, ಸಭೆಗೆ ಸಬ್ಜೆಕ್ಟ್ ಇಡ್ತಾರೆ. ಸಬ್ಜೆಕ್ಟ್ ಇದ್ದಾಗ ನಾವು ಕೇಳ್ತೀವಿ, ಸ್ಪಾಟ್ ವಿಸಿಟ್ ಮಾಡಿದ್ಯೇನಪ್ಪ? ವಿಸಿಟ್ ಮಾಡಿದ್ದೀನಿ ಸರ್. ಸರಿಯಾಗಿದೆಯಾ? ಸರ್ಟಿಫಿಕೇಟ್ ಕೊಟ್ಟಿದೆಯಾ? ಎಲ್ಲ ಎನ್ ಒ ಸಿ ಇದಾವ? ಎಲ್ಲ ತಗೊಂಡಿದ್ಯಾ? ತಗೊಂಡಿದ್ವಿ ಅಂತ ಕೊಡ್ತಾರೆ ಎಲ್ಲನೂ. ಸರಿಯಾಗಿದೆ ಅಂತ ಪಾಸ್ ಮಾಡ್ತಾರೆ.
ಡೂಪ್ಲಿಕೇಶನ್ ಆಗೋದು ಗೊತ್ತಾಗಲ್ಲ ಅನ್ಸುತ್ತೆ.
ಗೊತ್ತಾಗಲ್ಲ. ಅದೇನು ಗೊತ್ತಾಯ್ತದೆ? ಅವನು ಗೊತ್ತಾಯ್ತು ಅಧಿಕಾರಿಗೆ, ರೆವಿನ್ಯೂನಲ್ಲಿ ಏನಾಗಿದೆ ಅಂತೇಳಿ ದಾಖಲಾತಿ ನೋಡ್ತಾನಲ್ಲ, ಅದಕ್ಕೆ ತಹಶೀಲ್ದಾರ್ ಇಟ್ಟಿರೋದೇ ಅದಕ್ಕೆ. ನಾವು ನಮಗೆ ನಮಗೆ ಮೀಟಿಂಗಲ್ಲಿ ಮಾತಾಡೋಕ್ಕೆ ಅಧಿಕಾರ ಇದೆ, ಬೋರ್ಡು ತರಲೇಬೇಕು. ಎಷ್ಟು ದಿವಸ ಬೋರ್ಡ್ ಕರೀದೇ ಇರ್ತಾರೆ? ಎಷ್ಟು ದಿವಸ ಬೋರ್ಡ್ ಕರೀದೇ ಇರೋಕ್ಕಾಯ್ತದೆ? ಬೋರ್ಡ್ ಎಲ್ಲ ಬಂದಿದೆ, ಬೋರ್ಡ್ ತರಲೇಬೇಕು. ಬೋರ್ಡಲ್ಲಿ ತೀರ್ಮಾನ ತಗೋತೀವಿ ನಾವು ಏನು ಅಂತ.